ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬಿಂಬ್ಲಿಕಾಯಿ ತಿಳಿ ಸಾಂಬಾರು ಮಾಡ್ತಾಯಿದ್ದೇವೆ. ಇದು ಬಿಂಬ್ಲಿಕಾಯಿ ಅಂತ ಹೇಳಿದರೆ ಹೆಚ್ಚಾಗಿ ಕರಾವಳಿ ಭಾಗದಲ್ಲಿ ಸಿಗುವಂಥದ್ದು. ಸೊ ಇದು ತುಂಬ ಹುಳಿ ಕೂಡ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾನು ಬಿಂಬ್ಲಿಕಾಯಿ ತಿಳಿಸಾರು ಮಾಡಲಿಕ್ಕೆ ಒಂದು 6 ಬಿಂಬ್ಲಿಕಾಯಿ ತೊಗೊಂಡಿದ್ದೇನೆ. ನೋಡಿ, 1 ಕಪ್ಪಷ್ಟು ತೊಗರಿಬೇಳೆಯನ್ನು ತೊಗೊಂಡಿದ್ದೇನೆ. ಸೊ ಅದರ ಜೊತೆಗೆ ಒಂದು ಟೊಮೊಟೊವನ್ನು ಕೂಡ ತಗೊಳ್ಳೋಣ. ಯಾಕೆಂದರೆ ಬಿಂಬ್ಲಿಕಾಯಿ ಹುಳಿ ಇರೋದ್ರಿಂದ ಜಾಸ್ತಿ ಏನೋ ಹುಳಿ ತಗೊಳ್ಳೋ ಅವಶ್ಯಕತೆ, ಟೊಮೊಟೊ ಹಾಕೋದು ಏನು ಬೇಕಾಗಿಲ್ಲ. ಸೊ ಇದನ್ನು ಕೂಡ ಬಿಂಬ್ಲಿಕಾಯಿ ಮತ್ತು ತೊಗರಿಬೇಳೆ, ಟೊಮೊಟೊ ಇವೆಲ್ಲವನ್ನು ಕೂಡ ತೊಳ್ಕೊಂಡು ಒಂದು ಕುಕ್ಕರಲ್ಲಿ ಹಾಕ್ಕೊಳ್ಳೋಣ. ಈ ಬಿಂಬ್ಲಿಕಾಯಿ ಇದೆಯಲ್ಲ, ನಿಮಗೆ ಎಷ್ಟು ಹುಳಿ ಬೇಕಾಗಿರುತ್ತೋ ಅಷ್ಟನ್ನು ನೋಡಿ ಹಾಕ್ಕೊಳ್ಬೋದು. ಸೊ ನಾನು ಒಂದು ಏನು ನಿಮಗೆ ಮೆಜರ್ಮೆಂಟ್ ಎಲ್ಲ ತೋರಿಸಿರೋ ಹಾಗೆಯೇ, ಸೊ ಇಷ್ಟು ಹುಳಿ ಬೇಕಾಗ್ಬೋದು. ಹಾಗಾಗಿ ನಾನು ಒಂದು 6 ಇಂಬ್ಲಿಕಾಯಿನ ತಗೊಂಡಿದ್ದೇನೆ. ಸೊ ಅದಾದ ನಂತರ ನಾವು ಹುಣಸೆ ರಸ ಏನು ಹಾಕೋದಿಲ್ಲ ತಿಳಿ ಸಾಂಬಾರು ಮಾಡಲಿಕ್ಕೆ, ಯಾಕೆಂದರೆ ಇದೇ ಹುಳಿ ಇರೋದ್ರಿಂದ. ಸೊ ಇವಾಗ ಇದನ್ನೆಲ್ಲವನ್ನು ಕೂಡ ತೊಳೆದಿದ್ದೇನೆ. ಸೊ ಈಗ ನಾನು ಒಂದು ಕುಕ್ಕರಲ್ಲಿ ತೊಗರಿಬೇಳೆ ಮತ್ತು ಟೊಮೊಟೊ ಕೂಡ ತೊಳೆದು ಹಾಕ್ಕೊಂಡಿದ್ದೇನೆ. ಬಿಂಬ್ಲಿಕಾಯಿ ಕೂಡ ಹಾಕ್ಕೊಳ್ಳೋಣ. ಬಿಂಬ್ಲಿಕಾಯಿ ಕೂಡ ಹಾಕಿದ್ದೇನೆ. ಇವಾಗ ಇದಕ್ಕೆ ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದನ್ನು ಒಂದು 3ರಿಂದ 4 ವಿಷಲ್ ಕೂಗಿಸ್ಕೊಳ್ಳೋಣ. ಇವಾಗ ನೋಡಿ, ಇವಾಗ ಕುಕ್ಕರ್ ಕೂಡ ಕಾಯಲಿಕ್ಕೆ ಇಟ್ಟಿದ್ದೇನೆ ನೀರು ಹಾಕಿ. ಸೊ ಇವಾಗ ಒಂದು ಚಿಟಿಕೆಯಷ್ಟು ಎಣ್ಣೆ ಹಾಕ್ಕೊಳ್ಳೋಣ, ಒಂದೇ ಒಂದು ಚಿಟಿಕೆಯಷ್ಟು. ಸೊ ಇವಾಗ ಕೂಗಿಸ್ಕೊಳ್ಳೋಣ ಒಂದು 4 ವಿಷಲ್. ಓಕೆ ನೋಡಿ, ಚೆನ್ನಾಗಿ ಕೂಡ ಬೆಂದಿದೆ ಬೇಳೆ, ಟೊಮೊಟೊ ಮತ್ತು ಬಿಂಬ್ಲಿಕಾಯಿ. ಸೊ ಇವಾಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಸಪ್ರೇಟಾಗಿ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೇನೆ. ಸೊ ಒಗ್ಗರಣೆಗೆ ಇವಾಗ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆ, ಒಂದು ಸ್ವಲ್ಪ ಕಾಳು ಮೆಣಸು ಕೂಡ ತೊಗೊಂಡಿದ್ದೇನೆ. ಸೊ ಇದನ್ನು ಕೂಡ ಮಿಕ್ಸಿ ಮಾಡ್ಕೊಳ್ಳಿಕ್ಕೆ ಹಾಕ್ಕೊಳ್ಳೋಣ. ಸ್ವಲ್ಪ ಕಾಯಿಯನ್ನು ಪೀಸ್ ಮಾಡ್ಕೊಂಡಿರೋದನ್ನು ತೊಗೊಂಡಿದ್ದೇನೆ. ಸೊ ಅದನ್ನು ಕೂಡ ಜೀರಿಗೆ ಮೆಣಸು ಏನು ಹೇಳಿದ್ನಲ್ಲ ಅದರ ಜೊತೆಗೆ ಇದನ್ನು ಕೂಡ ಹಾಕ್ಕೊಳ್ಳೋಣ. ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳೋಣ ಇದನ್ನು. ಒಗ್ಗರಣೆಗೆ ಇಷ್ಟು ಬೆಳ್ಳುಳ್ಳಿಯನ್ನು ತಗೊಳ್ಳೋಣ. ಸೊ ಈ ಬೆಳ್ಳುಳ್ಳಿಯನ್ನು ಸ್ವಲ್ಪ ಚೆನ್ನಾಗಿ ಜಜ್ಕೊಳ್ಳೋಣ ಒಗ್ಗರಣೆಗೆ. ಇವಾಗ ಒಗ್ಗರಣೆಗೆ ಒಂದು ಪಾತ್ರೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ನೋಡಿ, 2 ಸ್ಪೂನಷ್ಟು ಹಾಕೊಂಡಿದ್ದೇನೆ. ನೋಡಿ, ಜೀರಿಗೆ, ಮೆಣಸು, ಕೊಬ್ಬರಿ ಅಂದರೆ ಇದನ್ನಿಷ್ಟು ನಾವು ಪೌಡ್ರ್ ಮಾಡ್ಕೊಂಡೆ ತರಿ ತರಿಯಾಗಿ. ಸೊ ಅದನ್ನು ಇವಾಗ ಒಗ್ಗರಣೆ ಕೂಡ ಹಾಕೊಳ್ಳೋಣ. ಈಗ ಫಸ್ಟಿಗೆ ನಾವು ಸಾಸಿವೆ ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಳ್ತಿದ್ದೇನೆ.
ಇದಾದ ನಂತರ ಜಜ್ಜಿರುವಂಥ ಬೆಳ್ಳುಳ್ಳಿಯನ್ನು ಹಾಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಒಗ್ಗರಣೆ. ಸೊ ಅದ್ರ ಜೊತೆಗೆ ಒಣಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗಿಬಾರ್ದು, ಹಾಗೆ ಜಜ್ಕೊಂಡು ಹಾಕೋದ್ರಿಂದ ಒಳ್ಳೆಯ ಘಮ ಬರುತ್ತೆ. ಸೊ ಟೇಸ್ಟಿಯೇ ಕೂಡ ಇರುತ್ತೆ. ಏನು ಮಿಕ್ಸಿ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಳ್ಳೋಣ. ನೋಡಿ, ಮಿಕ್ಸಿ ಮಾಡಿರೋದನ್ನು ಕೂಡ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಸಿಮ್ಮುರಿಯಲ್ಲಿ ಫ್ರೈ ಮಾಡಿಕೊಂಡು ಈಗೇನು ಎಲ್ಲ ಬೇಳೆ, ಬಿಂಬ್ಲಿಕಾಯಿ ಮತ್ತು ಟೊಮೊಟೊ ಎಲ್ಲ ಸ್ಮ್ಯಾಶ್ ಮಾಡಿರೋದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಸ್ಮ್ಯಾಶ್ ಮಾಡಿರೋದನ್ನೆಲ್ಲ ಹಾಕ್ಕೊಂಡಿದ್ದೇವೆ. ಸೊ ನೀರು ಇನ್ನೊಂದು ಅರ್ಧ ಲೀಟ್ರಷ್ಟನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ 1 ಚಮಚ ಅಷ್ಟು ಸಾಂಬಾರು ಪೌಡ್ರನ್ನು ಹಾಕ್ಕೊಳ್ಳೋಣ. 1 ಚಮಚ ಸಾಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಳೋಣ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೇನೆ. ಈಗ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಬಿಂಬ್ಲಿ ತಿಳಿಸಾರು ಕೂಡ ರೆಡಿಯಾಗಿದೆ. ಅದಕ್ಕೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ, ಕಟ್ ಮಾಡಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪು. ಸೊ ಇದಾದ ನಂತರ ಬಿಂಬ್ಲಿ ತಿಳಿಸಾರು ಕೂಡ ತುಂಬ ಟೇಸ್ಟಿಯಾಗಿ ರೆಡಿಯಾಗಿದೆ. ಬಿಂಬ್ಲಿಕಾಯಿ ತಿಳಿ ಸಾಂಬಾರು ಕೂಡ ರೆಡಿಯಾಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ಬಿಂಬ್ಲಿಕಾಯಿ ತಿಳಿ ಸಾಂಬಾರು ಜೊತೆಗೆ ಅನ್ನ ತುಂಬ ಟೇಸ್ಟಿಯಾಗಿರುತ್ತೆ. ಈ ಬಿಂಬ್ಲಿಕಾಯಿ ಕೂಡ ಸೀಸನಲ್ಲಿ ಸಿಗುವಂಥದ್ದಾಗಿದೆ. ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ಸಿಗೋದ್ರಿಂದ ಬಿಂಬ್ಲಿಕಾಯಿ ತಿಳಿ ಸಾಂಬಾರು ತುಂಬ ಟೇಸ್ಟಿಯಾಗಿದೆ. ಆರೋಗ್ಯ ಕೂಡ ತುಂಬ ಒಳ್ಳೆಯದು. ನೀವು ಕೂಡ ಟ್ರೈ ಮಾಡಿ.